ತನರ ಐತಿ.
ನಂಬರ್
ಇದು ಯಾವಾಗ ಕರೆಕ್ಟ್ ಅಂದ ನಾವ್ ಹೇಳಿದೆವು ಸರ್, ನೀವು ಜೆರಾಕ್ಸ್ ಮಾಡ್ತೀರಿ, ನಾವು ಜೆರಾಕ್ಸ್ ಮಾಡ್ಲಿಕ್ಕೆ ಹೋದಾಗ ಮಿಷನ್ದಾಗ ಪಾಠ ಆಗೈತ್ರಿ. ಇಲ್ಲಿ ನಾವು ಬರ್ದಿರ್ತಕ್ಕಂಥ ಒರಿಜಿನಲ್ ಚೀಟಿಯಾಗ ಪುರಾತನ ಐತಿ, ಅದು ನೀವು ಇಂಥದ್ದು ಕೇಳಕ್ ಹೋಗ್ಬಿಡ್ರಿ. ಆಗ ಹಂಗೆ ಒತ್ತಕ್ಷರ ತೆಗೆದಿರಲ್ಲ, ಹಂಗೆ ಒತ್ತಕ್ಷರ ಕೇಳ್ರಿ ಅಂದಾಗ ಅವ್ರು ಒಪ್ಕೊಂಡಾರ. ಈಗಲೂ ನಿಮ್ದು ಅದೇ ಸಮಸ್ಯೆ ಐತ್ರಿ. ಏನಾಗಿ ಹೊಯ್ ಐತೆ ನಿಮ್ ಜೆರಾಕ್ಸ್ ಆಗೈತಿ, ಏನಾಗಿ ಹೊಯ್ಯಿತು ಐತೆ ನಮ್ಮ ಒರಿಜಿನಲ್ ಚೀಟ್ಯಾಗ ಐತಿ.
ಐತೆ ಐತಿ ಒರಿಜಿನಲ್ ಚೀಟ ನೋಡಿ
ಅದೇ ಸೇಮ್ ಸಮಸ್ಯೆ ಅದ್ರಿ ನೋಡ್ರಿ.
ನೋಡೋಣ.
ಆಯ್ತು.
ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು ಹೌದು.
ಯಾಕಪ್ಪ ಅಂದ್ರ ಇಲ್ಲಿವರೆಗೆ ಎರಡು ಕುಸ್ತಿ ಬರ್ಚಕ್ ನಡೆದವ.
ಯಾಕಪ್ಪ?
ಇನ್ನ ಫೈನಲ್ಕ್ ಏನೈತಪ್ಪ ಅಂದ್ರ ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ಯದ, ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ತಿಲ್ಲ ಚೆಕ್ ಮಾಡಕ್ ಕಮಿಟಿದ ಅಷ್ಟ ಐತಿ ಟೈಮಿಂಗ.
ಹಾ,
ಮತ್ತು ನಿರ್ಣಯದೊಳಗೆ ಏನ್ ಹೇಳಿದ್ರಪ್ಪ ಕಮಿಟಿ ನಿರ್ಣಯಕರಪ್ಪ ಅಂದ್ರ, ನಾವು ಎರಡೂ ಮೇಲ್ನವ್ರು ನಾವು ಒಂದು ತಕರಾರನ್ನು ಇಟ್ಟಿದ್ದೀವಿ.
ಏನಪ್ಪ? ಹೌದು.
ಅಕಸ್ಮಾತ್ ಕಮಿಟಿಯವರ ಪ್ರಶ್ನೆ ತಪ್ಪು ಮಾಡಿದ್ರೆ ಏನಂದ, ಯಾರ ತಪ್ಪನ್ನ ಹುಡುಕಿ ಕೊಡ್ತಿರಲ್ಲ ಅವ್ರಿಗೆ ಒಂದು ಪಾಯಿಂಟ್ ಕೊಡ್ತೇವೆ ಕಮಿಟಿ ನಿರ್ಣಯ ತಮ್ಮ ಎಲ್ಲರ ಮುಂದಾಗ್ಯದ. ದಯವಿಟ್ಟು ನಾವು ಕಮಿಟಿ ನಿರ್ಣಾಯಕರಿಗೆ ತಮ್ಮ ಪ್ರಶ್ನೆಗಳನ್ನ ಚೆಕ್ ಮಾಡ್ಕೋಬಹುದು. ಸರ್, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ನಾಲ್ಕನೇದು ಮತ್ತು ಸೀರಿಯಲ್ ನಂಬರ್ 5ನೇ ಪ್ರಶ್ನೆ ತಮ್ಮ ಬುಕ್ ಒಳಗ ಚೆಕ್ ಮಾಡ್ಕೋಬಹುದು. ಅದನ್ನ ನಾವು ತಪ್ಪು ಹೇಳ್ತೀವಿ.
ಈಗ ಆಗಿದ್ದದಲ್ರಿ, ಇದು ಆಗಿದ್ದದಲ್ಲ. ನೀವು ಅಗಳ ಕೇಳಿಲ್ರಿ, ನೀವು ಬುಕ್ಕ ಹೇಳ
ಇಲ್ಲ, ನಮ್ಮ ಟೈಮಿಂಗ್ದಾಗ ಯಾವಾಗ ಬೇಕಾದಾಗ ಹೇಳ್ಬೋದಲ್ರಿ.
ಹಂಗಲ್ರಿ.
ಇಲ್ಲ ಇಲ್ರಿ, ನಮ್ಗೆ 5 ಗಂಟೆ ಟೈಮ್ ಕೊಟ್ರಿ.
ಇಲ್ಲ, ನೀವು ಬುಕ್ ನೀವು
ಏ ಮೈಕ್ ಹಚ್ಚಪ್ಪ, ಬಟನ್ ಚಾಲು ಮಾಡಿ ಸರ್.
ಈಗ ಉತ್ತರ ಹೇಳಿರಿ, ಇದು ತಪ್ಪಾತದ
ಬಟನ್ ಸರ್, ಬಟನ್ ಚಾಲು ಮಾಡ್ರಿ, ಬಟನ್ ಚಾಲು ಮಾಡ್ರಿ.
ಉತ್ತರ ಹೇಳಿರಿ ಸರ, ಇದು ತಪ್ಪಾತದ ನಾವು ತಿದ್ದೆ. ಅವ್ರು ಹೆಂಗೆ ಹೇಳಿದ್ರು ಹಂಗೆ ಹೇಳಿ ಹೇಳ್ಬೇಕಾಗಿತ್ರಿ
ಶಬಾಷ್.
ಸರ. ಇದು ನಿಮ್ಮದು ಬರಬರಿ ಅದ, ಇದು ಇಲ್ಲ, ಇದು ಅದು ಹೋಗುಗಳದ ಅವಾಗ ಇದು ಮಾಡೋದಿಲ್ಲ.
ಮಾತಾಡ,
ಅವಾಗ ಏನು ಅವ್ರು ಹೇಳಿದ್ರಲ್ಲ ಇದು ತಪ್ಪು ಕಾಣಿಸ್ತದ್ರಿ, ಇದು ಅವಾಗ ಹೇಳಿದೆ ಒಂದು ನಾವು ನೋಡ್ತೀವಿ ಈಗ.
ನೀವು ಮಾತಾಡಿ ಅವಕಾಶ ಕೊಡ್ರಿ ನಮ್ಗೆ.
ಮತ್ತೆ ಈಗ ಎಲ್ಲ ಕರೆಕ್ಟ್ ಅಂದಾಗ ಟೈಮ್ ಹೊಡೆದ ಮಂದಿ ಈಗ ಬಂದ ತಕರಾರು ತೆಗಿಯಾಬಾರೇನ್ರಿ ಇದು?
ಇಲ್ಲ ಇಲ್ಲ, ಹಂಗಿಲ್ರಿ ಸರ, ನಮಗ 5 ಗಂಟೆ ತನಕ ಟೈಮಿಂಗ್ ಕೊಟ್ಟಿರಿ. ನಾವ 5 ಗಂಟೆದಾಗ ನೀವು ಏನ್ 8 ಪ್ರಶ್ನೆ ಕೊಟ್ಟಿರಲ್ಲ, 5 ಗಂಟೆದ ಒಳಗೆ ನಾವು ಒಮ್ಮೆನೂ ಉತ್ತರ ಹೇಳ್ಬೋದು. 4 ಗಂಟೆ 59 ನಿಮಿಷಕ್ಕೆ ಉತ್ತರ ಹೇಳ್ಬೋದು. ನಾವು 4 ಗಂಟೆ 59 ನಿಮಿಷದ ಒಳಗೆ ಬೇಕಾದ ಅಬ್ಜೆಕ್ಷನ್ ಮಾಡ್ಬೋದು. ನಿಮ್ದು ಒಂದೇ ನಿಮಿಷ ಹೆಚ್ಚಿಗಾಗಿತ್ತಂದ್ರೆ ತಮ್ಮ ನಿಂದ ಕೇಳಂಗಿಲ್ಲ ಅಂತ ಹೇಳ್ರಿ. ನಾವು ನಿಮ್ಮ ಟೈಮಿಂಗ್ ಒಳಗೆ ನಾವು ಅಬ್ಜೆಕ್ಷನ್ ಮಾಡಕ್ ನಮ್ಗೆ ಹಕ್ಕೈತಿ.
ಆಯ್ತು ಆಯ್ತು ಆಯ್ತು, ಚೆಕ್ ಮಾಡ್ತೇವೆ.
ಹಾ ರೀ.
ಈಗ ನೀವು ಹೇಳ್ತಕ್ಕಂಥ ನಾಲ್ಕನೇ ಪ್ರಶ್ನೆ ಎಲ್ಲಿ ತಪ್ಪಾಗೈತ್ರಿ?
ನಾಲ್ಕನೇ ಚಾಲು ಮಾಡು.
ನಾಲ್ಕನೇ ಪ್ರಶ್ನೆ, ಪಾರ್ವತಿಗೆ ಯಾವ ಪಾಲನೆಯನ್ನು ಮಾಡೋದು ಏನಾಗಿ ಹೋಯ್ತು ಅಂತೇಳಿ ಪ್ರಶ್ನೆ ಪತ್ರಿಕೆ ಒಳಗೈತಿ. ಅದ್ರ ಒಳಗ ಬುಕ್ಕಿನ ಒಳಗೆ ಏನೈತಪ್ಪ ಅಂದ್ರೆ ಏನಾಗಿ ಹೋಯ್ತು, ಇಲ್ಲಿ ಅಲ್ಲಿ ಹೋಯ್ತು ಐತಿ, ಇಲ್ಲಿ ಬರೇ ಹೊಯ್ ಐತಿ, ತೂ ಬರ್ದೇ ಇಲ್ಲ.
ಕರೆಕ್ಟ್ ಅದ್ರಿ ಸರ್. ಆಗಲೇ ನಮ್ಮ ಹತ್ತನೇ ಪಿಂಟು ಸರ್ ಹೇಳಿದ್ರು ಇದೆ. ಇಲ್ಲಿ ನಾವು ಪ್ರಿಂಟ್ ಅಲ್ಲಿ ಜೆರಾಕ್ಸ್ ಮಿಷನ್ ಹೋದಾಗ ಏನಾಗೈತಿ, ಆಗಲೇ ಸರ್ ಪುರಾತನ ಐತೈತೆ ಇಲ್ಲಿ ಐತ್ರಿ, ಇಲ್ಲಿ ಬರೇ ಪುರಾತನ ಐತೈತೆ. ಅವ್ರು ಇದರ ಪ್ರಶ್ನೆ ಬರ್ದಿದ್ರೆ ಐತಿ, ಬುಕ್ನ ಪುರಾತನರ ಐತಿ.
ಎರಡು ನಂಬರ್
ಇದು ಯಾವಾಗ ಕರೆಕ್ಟ್ ಅಂದ ನಾವ್ ಹೇಳಿದೆವು ಸರ್, ನೀವು ಜೆರಾಕ್ಸ್ ಮಾಡ್ತೀರಿ, ನಾವು ಜೆರಾಕ್ಸ್ ಮಾಡ್ಲಿಕ್ಕೆ ಹೋದಾಗ ಮಿಷನ್ದಾಗ ಪಾಠ ಆಗೈತ್ರಿ. ಇಲ್ಲಿ ನಾವು ಬರ್ದಿರ್ತಕ್ಕಂಥ ಒರಿಜಿನಲ್ ಚೀಟಿಯಾಗ ಪುರಾತನರ ಐತಿ, ಅದು ನೀವು ಇಂಥದ್ದು ಕೇಳಕ್ ಹೋಗ್ಬಿಡ್ರಿ. ಆಗ ಹಂಗೆ ಒತ್ತಕ್ಷರ ತೆಗೆದಿರಲ್ಲ, ಹಂಗೆ ಒತ್ತಕ್ಷರ ಕೇಳ್ರಿ ಅಂದಾಗ ಅವ್ರು ಒಪ್ಕೊಂಡಾರ. ಈಗಲೂ ನಿಮ್ದು ಅದೇ ಸಮಸ್ಯೆ ಐತ್ರಿ. ಏನಾಗಿ ಹೊಯ್ ಐತೆ ನಿಮ್ ಜೆರಾಕ್ಸ್ ಆಗೈತಿ, ಏನಾಗಿ ಹೊಯ್ಯಿತು ಅಂತ ನಮ್ಮ ಒರಿಜಿನಲ್ ಚೀಟ್ಯಾಗ ಐತಿ.
ಐತೆ ಐತಿ ಒರಿಜಿನಲ್ ಚೀಟ ನೋಡಿ
ಅದೇ ಸೇಮ್ ಸಮಸ್ಯೆ ಅದ್ರಿ ನೋಡ್ರಿ.
ನೋಡೋಣ.
ನೋಡಿ ಆಯ್ತು ನೋಡ್ರಿ ಸರ್, ಹೋಯ್ತು. ಅದು ಜೆರಾಕ್ಸ್ ಅದ ಹೋಗೈತ, ಅವರು ಹಿಡ್ದಾರ.
ಹಾ, ಅವ್ರು ಆಗ ಕೇಳೋರು ದಂಡಿ ಅಕ್ಷರ ಯಾಕೆ ಹೋಗೈತ್ರಿ ಅಂದ್ರೆ ಜೆರಾಕ್ಸ್ ಮಿಷನ್ ಹೋಗ್ಯದ್ರಿ ಅಂತ ಹೇಳಿದ್ವಿ ನಾವು.
ಹಾ, ಇರ್ಲಿ. ಇನ್ನ ಐದನೇ ಪ್ರಶ್ನೆ ಚೆಕ್ ಮಾಡ್ಕೊರಿ ಸರ್.
ಐದನೇ ಪ್ರಶ್ನೆ ನೀವು ಹೇಳ್ರಿ.
ಮಲ್ಕಾರ ಸಿದ್ಧನು ನಿನ್ನಂತ ಏನು ಲಾವಣ್ಯದವರು ನನಗೆ ನೀವು ಒಂದು ಬರ್ದಿರಿ, ಬುಕ್ಕಿನ ಒಳಗೆ ಒಂದು ಐತಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಸರ್, ಇದನ್ನೂ ಅದೇ ಸೇಮ್ ಸಮಸ್ಯೆ ಅದ್ರಿ.
ಮತ್ತೆ ಇಲ್ಲಿ ಪಾಯಿಂಟ್ ಕೊಟ್ರಲ್ಲ ಸರ್, ಇಲ್ಲಿ ನೋಡ್ರಿ,
ಹೇಳ್ರಿ. ಅದು ಜೆರಾಕ್ಸ್ ನಮ್ಮ ಬುಕ್ನಾಗ ಐತೆ ನೋಡ್ರಿ. ಇದು ಹಿಂಗೆ ಹೋಗೋದು ಅದು ಕಟ್ಟಾಗಿ ಬರೀ ಪಾಯಿಂಟ್ ನೆಟ್ಟೆ ಮೂಡಿದ್ರಿ ಅದು.
ಮತ್ತ ಅದ್ ತಪ್ಪಲ್ರಿ ಸರ್.
ಈಗ ನೋಡ್ರಿ ನಮ್ಮ ಒರಿಜಿನಲ್ ಚೀಟಿ ಐತೆ ನೋಡ್ರಿ.
ಯಾಕ್ರಿ
ನಾ ಅವ್ರಿಗೆ ಸರ್ ಹೇಳೇನ್ರಿ.
ಆಗಲೂ ಸಮಸ್ಯೆ ಅದೇ ಸೇಮ್ ರೀ ಅವ್ರದ್ದು. ಇದು ಹಿಂಗಾಗುದು, ಅದು ಕಟ್ಟಾಗಿ ಬರೋ ಒಂದು ಪಾಯಿಂಟ್ ನೆಟ್ಟು ಕೂತ್ಬರ್ರಿ ಅದು.
ಒರಿಜಿನಲ್ ಚೀಟ ನೋಡ್ರಲ್ಲ.
ಸರ? ನಮಗ್ ನೀವು ಸಹಿ ಮಾಡಿ ಕೊಟ್ರಿ ಅಂದ್ರ ನಮ್ಗ ಅದು ಒರಿಜಿನಲ್ ಹೌದಲ್ರಿ. ಮತ್ ಇಲ್ಲಂದ್ರ ಹಿಂಗ ಇದ್ರೊಳಗೆ ಹಿಂಗ ಹಿಂಗ ಆಗೈತಪ್ಪ, ಈ ತಪ್ಪನ್ನ ನೀವು ಹಿಡಿಬೇಡ್ರಿ ಅಂತ ನಮ್ ಮೊದ್ಲೇ ಹೇಳ್ಬೇಕಾಗಿತ್ತಲ್ಲ ನೀವು.
ಹಾ, ಓಕೆ
ಈಗ ಅವ್ರಿಗೆ ಹೇಳದಲ್ರಿ ಸರ್,
ಸರ್, ಹಂಗಲ್ರಿ. ಈಗ ಇಲ್ಲ ಕರೆಕ್ಟ್ ಐತ್ರಿ,
ಇದನ್ನ ಕೇಳ್ಯಾರಿ, ಒಂದು ಇಲ್ಲಿ ಒಂದ್ ಐತಿ, ಬುಕ್ಕಿನ ಒಳಗ್ ಒಂದು ಐತಿ.
ಕರೆಕ್ಟ್ ಐತ್ರಿ. ನಮ್ಮ ಒರಿಜಿನಲ್ ಚೀಟಾಗನು ಒಂದು ಐತಿ.
ಮತ್ ನಾವ್ ಏನ್ ಯಾವ ತಿಳ್ಕೊಬೇಕ್ರಿ?
ಈಗ ನೀವು ಎರಡು ಕಲಾವಿದ್ರು ಏನ್ ಹಿಡಿದ್ರಿ, ಎರಡು ಜೆರಾಕ್ಸ್ ಮಿಷನ್ ಒಂದು ಪಾರ್ಟ್ ಹಿಡಿದ್ರಿ.
ಹಾ,
ಈಗ ಇವು ಪಾರ್ಟ್ ಆಗಿರ್ತಕ್ಕಂಥ ಪಾಯಿಂಟ್ ಕೊಡೋತ್ರಿ, ಇಬ್ರು ಕೂಡಿ ಹೇಳಿದ್ರೆ ಕೊಟ್ಟು ಬಿಡ್ತೇವೆ ನಾವು.
ಮತ್ತೆ ಇಬ್ರು ಹಿಡಿದ್ರ ಗಪ್ರಿ, ಅವ್ರು ಏಸ್ ಹಿಡ್ದಾರ, ನಾವು ಏಸ್ ಹಿಡ್ದೇವ್ರಿ?
ಅವ್ರು ಒಂದ್ ಹಿಡ್ದಾರ್ರಿ, ನೀವು ಒಂದ್ ಹಿಡ್ದಿರಿ.
ನಾವ್ ಎರಡು ಹಿಡಿದೇವ್ರಿ.
ಹಾ, ಎರಡು ಹಿಡ್ದಿರಿ.
ಹಾನ್ರಿ,
ಎರಡಕ್ಕೂ ಪಾಯಿಂಟ್ ಕೊಡೋತ್ರಿ, ಕೊಡೋದ್ರೆ ಇಬ್ರು ಕೂಡಿ ಹೇಳಿದ್ರೆ ಕೊಟ್ಟು ಯಾರು
ಬಿಟ್ಟಿದ್ರಿ. ನಾ ಕೊಟ್ರ ನಾ ಕೊಟ್ರ ಅವ್ರ ಕೇಳ್ತಾರ.
ಅದು ಜೆರಾಕ್ಸ್ ಮಿಷನ್ದಾಗ ಆಗಿದ್ದ ಅಂತ ಹೇಳಕತ್ತದಲ್ರಿ.
ಮೊದಲು ಜರ ಎರಡು ಹೇಳೇನ್ರಿ ನಾ.
ಇಲ್ಲ ಇಲ್ಲ ಇಲ್ಲ, ಯಾರು ಹೇಳ್ಯಾರ ಅವರು ಜೆರಾಕ್ಸ್ ಅವು ಇದನ್ನ ಹಿಡಿಬೇಡ್ರಿ, ಅದನ್ನ ತಪ್ಪ ಏನದ ಅಲ್ರಿ, ಅದು ತಪ್ಪ. ಅದು ಏನು ಪ್ರಶ್ನೆ ತಪ್ಪು ಹೇಳ್ಯಾರ ಅವರು, ಅದು ತಪ್ಪ. ಇದು ಜೆರಾಕ್ಸ್ದ ಆಗಿದೆ ಅಂತ ತಪ್ಪಲ್ಲ, ಅದು ಹೇಳ್ತೇವಲ್ರಿ. ನಮ್ಮ ಇದ್ರಾಗ ಐತಲ್ರಿ, ಇಲ್ಲಿ ಐತಲ್ಲ, ಒರಿಜಿನಲ್ ಆಗಿ ಐತಲ್ಲ, ಜೆರಾಕ್ಸ್ದಾಗ ಆಗಿದ್ದು ಅಲ್ರಿ. ಹಾಂ ಸರ್, ಸರ್ ಏನಿಲ್ರಿ, ನೀವು ಯಾರು ಏನು ಮಾತಾಡ್ಬೇಡ್ರಿ.
ಈಗ ಮಾತಾಡಬೇಡ್ರಿ, ಮುಗಿದ್ರಿ. ಈಗ ಜೆರಾಕ್ಸ್ ಮಿಷನ್ದಾಗ ಆಗಿದ್ದು ಹಿಡಿಬೇಡ್ರಿ.
ಅದು ನೀವು ಹತ್ತು ಹೇಳಿದ್ರು ಅದು ಕಬಲಿಲ್ಲ, ಒರಿಜಿನಲ್ ಚೀಟಿ.
ಆಗಲೇ ಅವ್ರು ಒಪ್ಕೊಂಡಾರ್ರಿ ಸರ್.
ಹಾಂ
ಈಗ ನೀವು ಒಳ್ಳೇದಕ್ಕೆ ವಾದ ಮಾಡಿದ್ರೆ ಅದೇ ಆಗ್ತದೆ ಒಳ್ಳೆ.
ನಾ ನೀವ್ ಏನ್
ಏ ಇಲ್ಲ, ಈಗ ಏನಿಲ್ಲ, ಅದೊಂದು ಇದು ಅದ, ಅವರು ನಾಲ್ಕಾಗ ಅವರು ನಾಲ್ಕಾಗದ ಒಂದು ತಪ್ಪಿದ್ದ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರ ಹೇಳಿ.
ಒಪ್ಕೊಂಡಾರ್ರಿ ಅವರು. ಇಲ್ಲ ಇಲ್ಲ, ಸೇಮ್ ನಾವು ಒತ್ತಕ್ಷರ ಬಿಟ್ಟು ಪ್ರಶ್ನೆ ಬುಕ್ ಐತ್ರಿ, ನಾವು ಬರೀದ್ರ ಒತ್ತಕ್ಷರ ಕೊಟ್ಟಿದ್ದೀವಿ. ಈಗ ಕಮಿಟಿ ನಿರ್ಣಯ ಹೆಂಗ ಆಗತ್ತೆ ಕೇಳಿದ್ರೆ ಎಲ್ಲಾರು ದೋಂದವ್ರು ಕೂಡಿ 8 ಪ್ರಶ್ನೆ ಒಳಗ ಇಬ್ರು ಕಲಾವಿದ್ರು ಇಬ್ರು 4 4 ಪ್ರಶ್ನೆ ಕೆತ್ತಾರ.
ಅವ್ರು ನಾಲ್ಕು.
ತೊರೆಯವರು 4 ಕೆತ್ತಾರ, ಲೋಗವರು 4 ಕೆತ್ತಾರ. ಕರೆ ಇನ್ನ ನಮ್ಮ ಲಕ್ಷ್ಮಣ ಸರ್ ಸುರ್ವಿಗೆ ವಾದ ಮಾಡ್ದಂಗ ತಪ್ಪು ಹಿಡ್ದವ್ರಿಗೆ ಒಂದು ಪಾಯಿಂಟ್ ಕೊಡ್ತೇವೆ ಅಂತ ನಾವು ಕಮಿಟಿಯವ್ರು ಹೇಳಿದ್ದೆವು, ಎಲ್ಲರೂ ಕೇಳ್ಕೊಂಡು ಹೋಗಿದ್ದೆವು. ನಮ್ಮ ಅಥಣಿ ಪಿಂಟು ಸರ್ ಏನ್ ಮಾಡಿದ್ರು, ಒಂದು ಒತ್ತಕ್ಷರ ಪ್ರಶ್ನೆ ಬರೆದಿದ್ದೆವು, ಬುಕ್ದೊಳಗ ಇಲ್ಲ. ಅದನ್ನ ಹಿಡಿದಾಗ ನಾವ್ ಹೇಳಿದ್ರೆ ಲಾಸ್ಟಿಗೆ ವಿಚಾರ ಮಾಡಿ ಹೇಳ್ತೇವೆ ಅಂದಿವಿ. ಅದು ತಪ್ಪು ಹಿಡ್ದಾರಪ್ಪ ಅಂತ ಕೇಳಿದ್ರೆ ಅವ್ರಿಗೆ ಒಂದು ಪಾಯಿಂಟ್ ಕೊಡ್ಬೇಕಾಗ್ತದ.
ಹಾ
ಈಗ ಆ 2ಕ್ಕೆ 4 4 ಪಾಯಿಂಟ್ ಪ್ರಶ್ನೆ ಕೆತ್ತಿದ್ದ ಅದು ತಪ್ಪು ಹಿಡಿದ ಒಂದು ಪಾಯಿಂಟ್ ನಮ್ಮ ತೊರವಿ ಸಂಘದವ್ರಿಗೆ ಆಯ್ತು.
ಹಾ
ತೊರವಿ ಸಂಘದವರು 5 ಪಾಯಿಂಟ್ ಅದು, ಲೋಗವ ಸಂಘದವ್ರು 4 ಪಾಯಿಂಟ್ ಅದು.
ಕಡೆ
ಮತ್ತೆ ತಪ್ಪಲ್ರಿ, ನೀವು ಎರಡು ಎರಡು ತಪ್ಪು ಮಾಡಿದ್ರೆ ಹೆಂಗ್ರಿ ಇದು?
ಸರ್
ಇಲ್ಲಂದ್ರ ಒರಿಜಿನಲ್ ನಮ್ಗೆ ಬರ್ದು ಕೊಡ್ಬೇಕಾಗಿತ್ತಲ್ರಿ.
ಸರ್ ಅವರು ಹಿಡ್ದಾರ್ರಿ, ಅವರು ಹಿಡ್ದಾರ.
ಅವರು ಹೇಳ್ದಾರ
ಹಿಡಿದು ಕರೆಕ್ಟ್. ಮತ್
ಹಾ ರೀ.
ಅದನ್ನ ಸಂಬಂಧ ಇಲ್ರಿ ಜೆರಾಕ್ಸ್.
ಇಲ್ಲ ಸರ್, ಇಲ್ಲ ಅವ್ರು ಕೇಳೋದು ಕರೆಕ್ಟ್ ಐತ್ರಿ.
ಹಾ ಕೇಳೋದು ಕರೆಕ್ಟ್
ಅವರು 2 ತಪ್ಪು ಹಿಡ್ದಾರ್ರಿ, ಆಗಲೇ ಒಂದು ಪ್ರಶ್ನೆ 2 ತಪ್ಪು ಹಿಡ್ದಾರ್ರಿ ಅವರು.
ಹೌನ್ರಿ, ಒಂದ್ ಪ್ರಶ್ನೆಕ ಒಂದ್ ತಪ್ಪು ಹಿಡಿದ್ರ ಒಂದ್ ಪಾಯಿಂಟ್ ಹೇಳಿರಿ.
ಈಗ ನೀವು ಎರಡು ಹಿಡಿದ್ರಿ. ಹಾ ರೀ,
ಈಗ ಎರಡು ಪ್ರಶ್ನೆಕ್ ಎರಡು ತಪ್ಪು ಅದಾವ.
ಅವರು 2 ಹಿಡ್ದಾರ್ರಿ.
ಹಾನ್ರಿ,
ಅವ್ರು
ಹೇಳ್ದಾರಿ, ಅದನ್ನ ಜೆರಾಕ್ಸ್ದಾಗ
ಇಲ್ಲ ಇಲ್ಲ, ನೀವು ಹೇಳಕ್ಕ ನಿಮ್ಮ 2ಕ್ಕೆ ಅವ್ರ 2ಕ್ಕೆ ಸಮ ಐತ್ರಿ.
ಹಾ ಹಾ
ಅವ್ರ ತಪ್ಪು ಒಂದ್ ಹೆಚ್ಚಾಯ್ತು, ಪ್ರಶ್ನೆ ಕೆತ್ತಿದ 4 ಅದು. ನೀವು ಹೇಳ್ದಂಗೆ ಅಲ್ರಿ, ಕಡೆ ತೊರವಿಯವ್ರಿಗೆ ರೀ.
ಈ ಕಡೆ ಯಾರಿಗ್ರಿ?
ಅಂದ್ರ
ಮುಂಜಾನೆ ಕೈನು ಸುಳ್ಳು ಮಾಡ್ಲತ್ತಿತ್ತು ನಂದು.
ಈಗ ಎರಡೂ ಮೇಳ ಒಂದೇ ಅದ, ಸುಮ್ ಸುಮ್ಮನೆ ಏನಾದ್ರು ಮಾಡಬೇಡ್ರಿ.
ಇಲ್ಲ, ಈ ಗೆದ್ದೆ ಕೂಗ್ ಹೊಡಿಬಾರ್ದು, ಸೋತೆ ಕೂಗಬಾರ್ದು. ಹಿಂದಿನ ಸೋರು ನಾಳೆ ಗೆಲ್ಲಿನ ಮೆಟ್ಟಿರ್ತೈತಿ.
ಅದನ್ನ ಯಾಕೆ ಸುಮ್ ಸುಮ್ಮನೆ ಇದು ಮಾಡಬೇಡ್ರಿ,
ಈಗ ಮುಗಿತಲ್ಲ ಸರ್?
ಎಲ್ಲಿ ಮುಗಿತಾಳ್ರಿ.
ಹಾ ರೀ.
ಸುಮ್ ಸುಮ್ಮನೆ ಯಾಕೆ ಗಣ ಇತ್ತಂದ್ರ ಅದು
ಹಾ, ಒಂದ್ ಚಾಲ ಹಾಡಿ.
ನಮ್ಮ ಸರು ನಾವು ಎಲ್ಲ ಕೂಡ ಇಲ್ಲಿ ತನಕ ಕಾರ್ಯಕ್ರಮ ಚಲೋ ಮಾಡೀವಿ. ಹಿಂಗೆ ಮುಂದೂ ಕೂಡ ನಕ್ಕೋತ್ ನಲ್ದಾಡ್ಕೋತ ಪ್ರೀತಿಯಿಂದ ಕಾರ್ಯಕ್ರಮ ಮಾಡೋಣ. ಮತ್ ನೀವು ಯಾವಾಗ ಕೊಟ್ರು ನಿಮ್ಮ ಊರ ಹಿಂಗೆ ಪ್ರೀತಿಯಿಂದ ಮಾಡ್ತೀವಿ. ಒಂದ್ಸಾರಿ ಜೋರಾಗಿ ಕೈ ಎತ್ತಿ ಚಪ್ಪಾಳೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಮುಕ್ತಾಯ. ಹಾ, ಈಗ ಒಂದ್ 5 ನುಡಿ ಕ್ಯಾಲಿ ಹಾಡಿ ಮುಂದೆ ಅದೇನು ಹಾ ಹಾಡಿ ಹಾಡಿ ಸರ್.
ಅವ್ರಿಗೆ ಒಂದು ಸಂದ ಅವ್ರೊಂದು ಸಂದ ಹಾಗೆ.
ಹಾ ಹಾ ಓಕೆ ಸರ್. ಹಾ.